ನಮಸ್ಕಾರ ಸ್ನೇಹಿತರೆ, ಎ ಜೆ education ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕರ್ನಾಟಕದಲ್ಲಿ ಅತಿ ಪ್ರಾಚೀನ ದೇವಾಲಯ ಎಲ್ಲಿದೆ? ಆಪ್ಷನ್ಸ್: ಬಾದಾಮಿ, ತಾಳಗುಂದ, ತುಮಕೂರು, ಕೂಡಲಸಂಗಮ. ಸರಿಯಾದ ಉತ್ತರ ತಾಳಗುಂದ. ಕರ್ನಾಟಕದ ಮೊಟ್ಟಮೊದಲ ದೊರೆ ಯಾರು? ಆಪ್ಷನ್ಸ್: ಕೆಂಪೇಗೌಡ, ಶ್ರೀಕೃಷ್ಣದೇವರಾಯ, ಮದಕರಿ ನಾಯಕ, ಮಯೂರವರ್ಮ. ಸರಿಯಾದ ಉತ್ತರ ಮಯೂರವರ್ಮ. ಸರ್ವಜ್ಞನ ಜನ್ಮಸ್ಥಳ ಯಾವುದು? ಆಪ್ಷನ್ಸ್: ಬಾಗೇವಾಡಿ, ತಂಗಡಗಿ, ಅಂಬಲೂರು, ಸಿಂದಗಿ. ಸರಿಯಾದ ಉತ್ತರ ಅಂಬಲೂರು. ಈಜಬೇಕು ಇದ್ದು ಜಯಿಸಬೇಕು ಅಂದವರು ಯಾರು? ಆಪ್ಷನ್ಸ್: ಕನಕದಾಸರು, ಬಸವಣ್ಣ, ಪುರಂದರದಾಸರು, ಕುವೆಂಪು. ಸರಿಯಾದ ಉತ್ತರ ಪುರಂದರದಾಸರು. ನಟಿ ತಾರಾ ಅವರ ಜಾತಿ ಯಾವುದು? ಆಪ್ಷನ್ಸ್: ಬಲಿಜ, ಪತ್ತಾರ, ಕುಂಬಾರ, ಲಿಂಗಾಯತ. ಸರಿಯಾದ ಉತ್ತರ ಲಿಂಗಾಯತ.